ಮನೆ ಮುಂದೆ ನಿಂತ ತರಕಾರಿ ಗಾಡಿಯ ಹತ್ರ ನಿಂತ್ಕೊಂಡಿರ್ತಾಳೆ ಶಾರದಾ. ಕಮಲಾ, ನೀನೇ ಚೆನ್ನಾಗಿರೋ ತರಕಾರಿನ ಅರ್ಧ ಕಿಲೋ ಹಾಗೆ ಎಲ್ಲಾನು ಸೇರಿಸಿಕೊಡು, ನಾನು ಮನೆಯೊಳಗೆ ಹೋಗಿ ದುಡ್ಡನ್ನ ದೊಡ್ಡ ಸೊಸೆ ಅನಾಮಿಕಳ ಹತ್ರ ಕಳಿಸ್ತೀನಿ ಎಂದು ಹೇಳುತ್ತಲೇ ಕಮಲ ಬೆಚ್ಚಿ ಬಿದ್ದು, ನಿಮ್ಗೆ ಕೈ ಮುಗಿತೀನಿ ಅಮ್ಮನವ್ರೇ, ಅನಾಮಿಕರ ಹತ್ರ ಕಳಿಸ್ಬೇಡಿ. ಅಷ್ಟಕ್ಕೂ ನಿಮಗೆ ದುಡ್ಡು ಕಳಿಸ್ಬೇಕು ಅಂತಿದ್ರೆ ಚಿಕ್ಕ ಸೊಸೆ ಅಮೃತಳ ಜೊತೆ ಕಳಿಸಿ, ಇಲ್ಲ ಅಂದ್ರೆ ನಾಳೆ ಬರ್ತೀನಲ್ಲ, ಆಗ ನಿಮ್ಮ ಹತ್ರನೇ ತಗೊಂತೀನಿ. ನಿನ್ನ ದುಃಖ ಭಯ ಅರ್ಥವಾಗಿದೆ ಕಮಲ, ಆದ್ರೆ ಚಿಕ್ಕ ಸೊಸೆ ಅಮೃತ ಇಲ್ಲ, ಹೊರಗೋಗಿದ್ದಾಳೆ, ಯಾವಾಗ ಬರ್ತಾಳೋ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಅಮ್ಮನವ್ರೇ ಎಂದು ಕರೆದು ಸುತ್ತಮುತ್ತಲು ನೋಡುತ್ತಾಳೆ ಕಮಲ. ಯಾರೂ ಕಾಣಿಸುವುದಿಲ್ಲ. ಅಮ್ಮನವ್ರೇ, ನಿಜ ಹೇಳ, ಕಪ್ಪನೆ ಅನಾಮಿಕಳನ್ನ ನೋಡ್ದಾಗಿಂದ ನನಗೆಲ್ಲ ಕೆಟ್ಟ ಕನಸೇ ಬರುತ್ತೆ, ನಿದ್ದೆನಲ್ಲಿ ಬೆಚ್ಚಿ ಬೀಳ್ತೀನಿ ಅಂತ ನಮ್ಮವರು ಕೂಡ ಹೇಳ್ತಾ ಇದ್ದಾರೆ ಎಂದು ಹೇಳುತ್ತಿರುವಾಗ ಗಾರ್ಡನ್ ನಲ್ಲಿ ಹೂಗಿಡಗಳಿಗೆ ನೀರು ಹಾಕುತ್ತಿರುವ ಕಪ್ಪನೆ Anamika ಆ ಮಾತನ್ನು ಕೇಳುತ್ತಾಳೆ. ದುಃಖದಿಂದ ಕಣ್ಣೀರು ಹಾಕಿಕೊಂಡು ಕಮಲಳ ಕಡೆ ನೋಡುತ್ತಾಳೆ. ಕಮಲ ತಲೆ ತಗ್ಗಿಸುತ್ತಾಳೆ. ಅಬ್ಬಾ, ಸುತ್ತಮುತ್ತಲು ನೋಡದೆ ಹೊರತು ಮನೆಯ ಲಾನ್ನಲ್ಲಿ ನೋಡಿಲ್ಲ. ಈಗ Anamika ಅಮ್ಮನವರ ಕಣ್ಣಿಗ್ ಬಿದ್ದೆ, ಇನ್ನು ಮಾಡೋದೇನೂ ಇಲ್ಲ ಎಂದು ಒಳಗೊಳಗೆ ಅಂದುಕೊಳ್ಳುತ್ತಾ ತರಕಾರಿ ಕಡೆ ನೋಡ್ತಾ ಇರ್ತಾಳೆ. ಅವಳ ಕಪ್ಪು ಕಾಣಿಸಿದ ಹಾಗೆ ಸೆರಗು ಮುಚ್ಕೋತಾಳೆ ಕಣೆ ಎಂದು ಹೇಳಿ ಶಾರದಾ ಅಲ್ಲಿಂದ ಲಾನ್ನಲ್ಲಿರುವ ಕಪ್ಪನೆ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾಳೆ. Anamika ಕಣ್ಣೀರು ಒರೆಸ್ಕೋತಾಳೆ. ಕೇಳಿಸ್ತಾ ಕಪ್ಪನೆ ಸೊಸೆ, ನಿನ್ನ ನೋಡ್ತಾ ಇದ್ರೆ ಪಾಪ ಕಮಲಂಗೆ ಕೆಟ್ಟ ಕನ್ಸು ಬೀಳುತ್ತಂತೆ. ಇನ್ನು ಮೇಲಿಂದ ಯಾವತ್ತೂ ಮುಖದ ಮೇಲಿಂದ ಸೆರಗು ತೆಗಿಬೇಡ, ನೀನು ಇಲ್ಲೇ ಇರು, ನಾನು ದುಡ್ಡು ತಗೊಂಡ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಅದೊಂದು ಮೆಕ್ಯಾನಿಕ್ ಶಾಪ್. ಬೈಕ್ ರಿಪೇರಿ ಮಾಡದೆ ದಿಗಿಲಿನಿಂದ ಕೂತ್ಕೊಂಡ ಮಗ ರಮೇಶನ ಹತ್ತಿರಕ್ಕೆ ತಂದೆ ಪ್ರಸಾದ್ ಬರುತ್ತಾನೆ. ನಿಮ್ಮಮ್ಮ ಕಪ್ಪನೆ ಸೊಸೆ ಅನಾಮಿಕಳನ್ನು ಸರಿಯಾಗಿ ನೋಡ್ತಾ ಇಲ್ಲ ಅಂತ ದುಃಖ ಪಡಬೇಡ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ಏನೋಪ್ಪ, ನನಗಂತೂ ನಂಬಿಕೆ ಇಲ್ಲ. ಬೆಳ್ಳಗೆ ಇರುವ ನಾದಿನಿನ ಅಮ್ಮ ಯಾವಾಗ್ಲೂ ಹೊಗಳ್ತಾನೆ ಇರ್ತಾಳೆ, ಆದ್ರೆ ಕಪ್ಪಾಗಿರುವ ಅನಾಮಿಕಳನ್ನು ಮಾತ್ರ ಬೈತಾನೆ ಇರ್ತಾಳೆ. ನಿನ್ನ ದುಃಖ ನನಗೆ ಅರ್ಥವಾಯ್ತು ಮಗನೇ. ನಾನ್ ಹೇಳಿದ ಹಾಗೆ ಸೊಸೆಗೆ ಮಾಡುವನು, ಆಗ ಎಷ್ಟು ಖರ್ಚಾದ್ರೂ ನಾವೇ ಭರಿಸೋಣ. ಹಾಗೆ ಅಪ್ಪ, ಈ ಆಲೋಚನೆ ಏನೋ ಚೆನ್ನಾಗಿದೆ ಎಂದು ಹೇಳಿ ರಮೇಶ್ ಬೈಕ್ ರಿಪೇರಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇನ್ನು ಮನೆಯಲ್ಲಿ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಸೆರಗು ಮುಚ್ಕೊಂಡಿರ್ತಾಳೆ. ಶಾರದಾ ತರಕಾರಿಗಾಗಿ ದುಡ್ಡು ತೆಗೆದುಕೊಂಡು ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ. ಅನಾಮಿಕಂಗೆ ದುಡ್ಡು ಕೊಡ್ತಾಳೆ. ಹೋಗು, ಹೋಗಿ ಮುಖದ ಮೇಲೆ ಎಲ್ಲ ಸೆರಗು ಮುಚ್ಕೊಂಡು ಕಮಲ ಹತ್ರ ಇಂದ ತರಕಾರಿ ತಗೊಂಬಾ. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಸೆರಗು ಹೊದ್ದುಕೊಂಡು ತರಕಾರಿ ಕಮಲಳ ಹತ್ರ ಬರುತ್ತಾಳೆ. ಕಮಲ ಅನಾಮಿಕಳನ್ನು ನೋಡದಲ್ಲೇ ತರಕಾರಿ ಕವರ್ ಕೈಗೆ ಕೊಡ್ತಾಳೆ. Anamika ಕೂಡ ಏನು ಮಾತನಾಡದೆ ಆ ತರಕಾರಿ ಚೀಲವನ್ನು ತೆಗೆದುಕೊಂಡು ದುಡ್ಡು ಗಾಡಿ ಮೇಲೆ ಇಡ್ತಾಳೆ.
ಅಲ್ಲಿ ಇಟ್ಟು Anamika ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಕಮಲ ಕೂಡ ದುಃಖ ಪಡುತ್ತಾ ಅಲ್ಲಿಂದ ತನ್ನ ತರಕಾರಿ ಗಾಡಿಯನ್ನು ತಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ಮನೆಯೊಳಗೆ ಬರ್ತಾಳೆ. ಹಾಲ್ನಲ್ಲಿರುವ ಶಾರದಾ ಅನಾಮಿಕಳನ್ನು ನೋಡ್ತಾಳೆ. ಏನೇ ಕಪ್ಪನೆ ಸೊಸೆ, ಕಿರಾಣ ಶಾಪ್ಗೆ ಹೋಗ್ಬೇಕು, ಅದನ್ನ ಕಿಚನ್ ಅಲ್ಲಿಟ್ಟು ಚೀಲ ತಗೊಂಬ, ಹೊರಗಿರ್ತೇನೆ. ಇಲ್ಲ ಅತ್ತೆ, ನಾನು ಎಲ್ಲಿಗೂ ಬರೋದಿಲ್ಲ. ಎಲ್ರೂ ನನ್ನ ಕಪ್ಪು ಬಣ್ಣ ನೋಡಿ ಭಯಪಡ್ತಾರೆ, ದೆವ್ವ ದೆವ್ವ ಅಂತ ಓಡ್ತಾ ಇದ್ದಾರೆ. ನನಗೆ ತುಂಬಾ ದುಃಖವಾಗತ್ತೆ. ಎಷ್ಟು ಪೊಗರೆ ನಿಂಗೆ, ನನ್ ಮಾತಿಗೆ ಎದುರು ಹೇಳ್ತೀಯ? ಬಾಯಿ ಮುಚ್ಕೊಂಡು ಹೇಳಿದ ಹಾಗೆ ಮಾಡು, ಹೋಗು, ಹೋಗಿ ಚೀಲ ತಗೊಂಬಾ ಎಂದು ಹೇಳುತ್ತಲೇ Anamika ದುಃಖ ಪಡುತ್ತಾ ಕಿಚನ್ ಒಳಗೆ ಹೊರಟು ಹೋಗ್ತಾಳೆ. ಇನ್ನು ಅದೇ ದಿನ ರಾತ್ರಿ ಬೆಡ್ರೂಮ್ ಅಲ್ಲಿ Anamika ರಮೇಶ್ ಕೂತ್ಕೊಂಡಿರ್ತಾರೆ. Anamika, ನೀನ್ ಹಾಗೆ ದುಃಖ ಪಡದ ಹಾಗೆ ನಾದಿನಿ ಅಮೃತ ಯಾವ ರೀತಿಯಿಂದ ಮೇಕಪ್ ಹಾಕೋತಾಳೋ ನೀನು ತಿಳಿದುಕೋ. ಅದು ಎಷ್ಟು ಬೆಲೆಯುಳ್ಳದ್ದಾದ್ರೂ ಪರವಾಗಿಲ್ಲ, ನಾನದನ್ನ ಕೊಂಡ್ಕೊಂಡ್ಬರ್ತೀನಿ. ಅರೆ, ಈ ಆಲೋಚನೆ ಚೆನ್ನಾಗಿದೆ. ತಂಗಿ ಹೊರಗೆ ಹೋದಾಗ ಅವುಗಳ ಫೋಟೋ ತಗೋತೀನಿ. ಫೋಟೋ ತೆಗೆದ ತಕ್ಷಣ ಆ ಫೋಟೋಸ್ ಎಲ್ಲ ನನಗೆ ಕಳಿಸು, ನಾನು ಮಾರ್ಕೆಟ್ಗೆ ಹೋಗಿ ಅವೆಲ್ಲ ಹೊಸದು ತಗೊಂಡ್ ಬಂದು ನಿನಗೆ ತಂದು ಕೊಡ್ತೀನಿ. ಹಾಗೆ ರೀ ಎಂದು ಹೇಳಿ Anamika ಸಂತೋಷದಿಂದ ರಮೇಶನ ಎದೆ ಮೇಲೆ ಒರಗುತ್ತಾಳೆ. ಒಂದು ದಿನ ರಾತ್ರಿ ಶಾರದಳ ಮನೆಗೆ ಬಂದ ಸಾವಿತ್ರಿ ಶಾರದಳಿಗೆ ಬೊಟ್ಟಿಡುತ್ತಾ, ಅಕ್ಕ, ಈ ದಿನ ರಾತ್ರಿಗೆ ಮೊಮ್ಮಗನದು ನಾಮಕರಣ ಮಾಡ್ತಾ ಇದ್ದೀವಿ, ಬಹಳ ಸಂತೋಷ ಸಾವಿತ್ರಿ. ಮೊನ್ನೆ ಮಗನ್ ಮದುವೆ, ನಿನ್ನೆ ಸೊಸೆಗೆ ಡೆಲಿವರಿ, ಇವತ್ತು ಮೊಮ್ಮಗನ ನಾಮಕರಣ. ನಿಂಗೆ ಎಲ್ಲಿಲ್ಲದ ಸಂತೋಷವಾಗಿದೆ ಅಲ್ಲ? ಅದನ್ನ ನನ್ನ ಮಾತಲ್ಲೇ ಹೇಳಲಾರೆ ಅಕ್ಕ. ಆದ್ರೂ ನಿಂಗೆ ಕಪ್ಪು ಬಿಳುಪು ಇಬ್ಬರು ಸೊಸೆಯರಿದ್ದಾರೆ, ನನ್ನ ಸೊಸೆಗಿಂತ ಮೊದಲೇ ಬಂದಿದ್ದಾರೆ. ಈ ಸಂತೋಷನ ನೀನು ಆಗಲೇ ಅನುಭವಿಸಿರ್ಬೇಕಲ್ಲ ಅಕ್ಕ ಎಂದು ಹೇಳುತ್ತಿದ್ದರೆ ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡ ಕಪ್ಪನಿ ಸೊಸೆ Anamika ಆ ಮಾತು ಕೇಳಿ ದುಃಖದಿಂದ ತಲೆ ತಗ್ಗಿಸುತ್ತಾಳೆ. ತನ್ನ ಬೆಡ್ರೂಮ್ ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡ ಬೆಳ್ಳಗಿನ ಅಮೃತ ಮಾತು ಕೇಳುತ್ತಾಳೆ. ಕೋಪದಿಂದ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಬಂದವರು ಬಂದ ಕೆಲಸ ನೋಡ್ಕೊಂಡು ಹೋಗ್ಬೇಕು ಹೊರತು ನಮ್ಮನೆ ವಿಷಯದಲ್ಲಿ ತಲೆ ಹಾಕೋದೇನಕೋ, ಈ ಸಾವಿತ್ರಿ ಅತ್ತೆಗೆ ಸರಿಯಾಗಿ ಕೊಡ್ತೀನಿ ಎಂದು ಅಂದುಕೊಳ್ಳುತ್ತಾ ಮೊಬೈಲ್ ಅನ್ನ ನೋಡ್ತಾ ಇರ್ತಾಳೆ. ಶಾರದಾ ಸಾವಿತ್ರಿ ಹತ್ರ ಹೀಗಂತಾಳೆ, ಏನಕ್ಕಾದ್ರೂ ಅದೃಷ್ಟ ಇರ್ಬೇಕು ಸಾವಿತ್ರಿ, ನಿಂಗ ಅದೃಷ್ಟ ಇದೆ, ನೀನ್ ಅಜ್ಜಿ ಆದೆ. ನಾನ್ ಅಜ್ಜಿ ಆಗುವ ಅದೃಷ್ಟ ನನ್ನ ಬಿಳಿಯ ಸೊಸೆ ಯಾವಾಗ ತಗೊಂಡ್ ಬರ್ತಾಳೋ ನೋಡ್ಬೇಕು ಎಂದು ಹೇಳುತ್ತಿದ್ದಾಗ ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡ ಕಪ್ಪನೆ Anamika ಆ ಮಾತು ಕೇಳಿ ಕಣ್ಣೀರು ಹಾಕುತ್ತಾಳೆ. ಬೆಡ್ರೂಮ್ ಅಲ್ಲಿರುವ ಬೆಳ್ಳನೆ ಅಮೃತ ಹೀಗೆ ಅಂದ್ಕೋತಾಳೆ, ಈಗ ಈಕೆ ಅದೃಷ್ಟಕ್ಕಾಗಿ ನಾನು ಮಕ್ಕಳನ್ನ ಹೆರ್ಬೇಕಾ, ಲೈಟಾಗಿ ತಗೋ ಎಂದು ಅಂದುಕೊಂಡು ತನ್ನ ಫೋನ್ ಕಡೆಗೆ ನೋಡ್ತಾ ಇರ್ತಾಳೆ. ಇನ್ನು ಹಾಲ್ನಲ್ಲಿರುವ ಸಾವಿತ್ರಿ, ಮರ್ತು ಹೋಗದೆ ಬಾ ಅಕ್ಕ, ಬರುವಾಗ ನಿನ್ನ ಕಪ್ಪನೆ ಸೊಸೆನ್ ಕೂಡ ಕರ್ಕೊಂಬಾ. ಅದೇನೇ ಅಷ್ಟು ಪ್ರತ್ಯೇಕವಾಗಿ ಕಪ್ಪನೆ ಸೊಸೆನ ಕರ್ಕೊಂಬ ಅಂತ ಇದೀಯಾ, ಏನ್ ವಿಶೇಷ? Anamika ನೋಡೋದಕ್ಕೆ ಕಪ್ಪಾಗಿದ್ರು ಅವಳ ಮನಸ್ಸು ಬಂಗಾರ ಅಕ್ಕ.
ಅವಳ ಪ್ರೇಮದಲ್ಲಿ ಎಂತಹ ಬೆರಕೆನೂ ಇರೋದಿಲ್ಲ ಎಂದು ಹೇಳುತ್ತಾ ಇದ್ದರೆ ಶಾರದಳಿಗೆ ಮಾತ್ರ ಮೈ ಉರಿತಾ ಇರುತ್ತೆ. ಅದು ಸಾವಿತ್ರಿಗೆ ಅರ್ಥವಾಗುತ್ತೆ. ಬೇಕು ಅಂತ ಮತ್ತಷ್ಟು ಶಾರದಳಿಗೆ ಮೈ ಉರಿಯೋ ಹಾಗೆ ಸಾವಿತ್ರಿ ಹೀಗಂತಾಳೆ, ಅಕ್ಕ, ನನ್ ಸೊಸೆ ಬಸ್ರಿಯಾಗಿದ್ದಾಗ ನಾನು ಇದ್ದಕ್ಕಿದ್ದ ಹಾಗೆ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಆಗ ಸಹಾಯಕ್ಕಾಗಿ ಅಂತ ನಾನ್ ನಿಮ್ಮನೆಗ್ ಬಂದೆ. ನೀನು ಸಂತೋಷದಿಂದ ನೋಡ್ತಾ ಇರುವ ನಿನ್ನ ಮುದ್ದಿನ ಸೊಸೆ ಇದ್ಲು. ವಿಷಯ ಹೇಳ್ದೆ, ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು ಎಂದು ಹೇಳುತ್ತಾ ಇದ್ದರೆ ಶಾರದಾ ಮಧ್ಯದಲ್ಲಿ ಸೇರ್ಕೊಂಡು, ಇನ್ನು ಸಾಕು ಬಿಡೆ ತಂಗಿ, ನಿನಗೆ ಕಪ್ಪನೆ ಸೊಸೆ ಬೇಕು ಅಂದ್ರ ಅವಳನ್ನೇ ಕರೆಸ್ಕೋ, ನಾನು ಬರಲ್ಲ ಆಗ, ಅವಳಂದ್ರೆ ನಿಂಗಿಷ್ಟ. ಅಕ್ಕ, ನೀನು ಈ ಊರಿನ ದೊಡ್ಡವಳಾಗಿ ಬರಬೇಕು, ಒಳ್ಳೆನೆ ಮನಸ್ಸಿರುವ Anamika ಬರಬೇಕು, ಇಬ್ರೂ ಬರ್ಲಿ, Anamika Anamika ಎಂದು ಕರೆಯುತ್ತಾ ಇರುತ್ತಾಳೆ ಸಾವಿತ್ರಿ. ಕಿಚನ್ನಿಂದ Anamika ಕಣ್ಣೀರು ಒರೆಸಿಕೊಂಡು ಅವರ ಹತ್ತಿರಕ್ಕೆ ಬರ್ತಾಳೆ. ಸಾವಿತ್ರಿ ಬೊಟ್ಟಿಡುತ್ತಾಳೆ. Anamika ಸಂತೋಷ ಪಡುತ್ತಾಳೆ. ಆ ದಿನ ನೀನು ಕಾಪಾಡಿದ ಚಿಕ್ಕವನಿಗೆ ನಾಮಕರಣ, ನೀನು ಖಂಡಿತ ಬರಬೇಕು Anamika. ಅತ್ತೆ ಬರ್ತಾ ಇದ್ದಾರಲ್ಲ ಚಿಕ್ಕತ್ತೆ, ಇನ್ನು ನಾನೇನಕ್ಕೆ ಹೇಳಿ? ನೀನು ಕೂಡ ಬರಬೇಕು Anamika. ಬರದೆ ಎಲ್ಗೂ ಹೋಗ್ತಾಳೆ ಸಾವಿತ್ರಿ? ಅಮೃತಳಿಗೆ ಕೂಡ ಬೊಟ್ಟಿಡು, ನಾನು ಆ ಸೊಸೆ ಜೊತೆ ಬರ್ತೀನಿ, ಇವಳ ಜೊತೆ ಬರಲ್ಲ. ಅಮೃತ ಅಮೃತ ಎಂದು ಕರೆದು ಅಮೃತಳನ್ನು ಕರೆಯುತ್ತಾಳೆ ಶಾರದಾ. ಬೆಡ್ರೂಮ್ ಅಲ್ಲಿ ಮೊಬೈಲ್ ನೋಡ್ತಾ ಇರುವ ಅಮೃತ ಈ ಮಾತನ್ನು ಕೇಳ್ತಾಳೆ. ನನಗೆ ಯಾವ ಬೊಟ್ಟು ಬೇಡ ಅತ್ತೆ, ನಾನು ಎಲ್ಲಿಗೂ ಬರಲ್ಲ ಎಂದು ಹೇಳುತ್ತಲೇ ಸಾವಿತ್ರಿ ಶಾರದಳ ಕಡೆಗೆ ನೋಡಿ, ಅತ್ತೆ ಅಂದ್ರೆ ಸ್ವಲ್ಪವೂ ಗೌರವವಿಲ್ಲದ ಆ ಸೊಸೆ ಅಂದ್ರೆ ಯಾಕೆ ನಿಂಗೆ ಅಷ್ಟೊಂದು ಪ್ರೇಮ ನನಗೆ ಅರ್ಥವಾಗ್ತಿಲ್ಲ ಅಕ್ಕ. ಸರಿ ಬಿಡಿ, ಅದೆಲ್ಲ ನನಗೇನಕ್ಕೆ, ನೀವಿಬ್ಬರು ಮರೆತು ಹೋಗದೆ ಬನ್ನಿ ಎಂದು ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮೃತ, ಹೋಗಿ ರೆಡಿಯಾಗೋ, ನಾವು ಆ ಫಂಕ್ಷನ್ಗೆ ಹೋಗ್ಬೇಕು. ನಾನು ಕೂಡ ರೆಡಿ ಆಗ್ತೀನಿ ಅತ್ತೆ ಎಂದು Anamika ಆಸೆಯಿಂದ ಹೇಳುತ್ತಾಳೆ. ಆದರೆ ಶಾರದಾ ಯಾವ ಉತ್ತರವೂ ಹೇಳದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮೃತ ತನ್ನ ಬೆಡ್ರೂಮ್ ಅಲ್ಲಿ ಕನ್ನಡಿ ಮುಂದೆ ಮೇಕಪ್ ಹಾಕೊಳ್ತಾ ಇರ್ತಾಳೆ. Anamika ಕೂಡ ತನ್ನ ರೂಮಲ್ಲಿ ಮೇಕಪ್ ಮಾಡ್ಕೋತಾಳೆ. ಶಾರದಾ ಒಡವೆ ಹಾಕಿಕೊಂಡು ಹಾಲ್ಗೆ ಬರುತ್ತಾಳೆ. ಮೇಕಪ್ ಹಾಕಿಕೊಂಡು ಅಂದವಾಗಿ ಬಂದ ಸೊಸೆಯರಿಬ್ಬರನ್ನು ನೋಡಿ ಶಾಕ್ ಆಗುತ್ತಾಳೆ. ಬೆಚ್ಚು ಮುಖ ಹಾಕಿಕೊಂಡು ಅಂದವಾಗಿರುವ ತನ್ನ ಇಬ್ಬರು ಸೊಸೆಯಂದಿರನ್ನು ನೋಡ್ತಾ, ಇದೇನು ಇಬ್ಬರು ಒಂದೇ ಮೇಕಪ್ ಹಾಕೊಂಡಿದ್ರಿಂದ ಇಬ್ಬರು ನನ್ನ ಕಣ್ಣಿಗೆ ಒಂದೇ ಹಾಗೆ ಕಾಣಿಸ್ತಾ ಇದ್ದೀರೆ, ಇದರಲ್ಲಿ ಅಮೃತ ಯಾರು Anamika ಯಾರು ಎಂದು ಅನ್ನುತ್ತಿರುವ ಹಾಗೆ ರಮೇಶ್ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಶಾರದಾ, ನಿನ್ನ ಇಬ್ಬರು ಸೊಸೆಂದ್ರಲ್ಲಿ ಯಾರು Anamika ಯಾರು ಅಮೃತ ಹೇಳು. ನೀನು ಸರಿಯಾಗಿ ಹೇಳಿದ್ರೆ 10,000 ಕೊಡ್ತೀನಿ, ಇಲ್ಲ ಅಂದ್ರೆ ನೀನು ನನಗೆ 25,000 ಕೊಡ್ಬೇಕು. ಸರಿ ಕಣ್ರಿ ಎಂದು ಹೇಳಿ ಶಾರದಾ ಅಂದವಾಗಿ ತಯಾರಾದ ತನ್ನ ಇಬ್ಬರು ಸೊಸೆಯಂದಿರನ್ನು ಕರೆದುಕೊಂಡು ಲಾನ್ಗೆ ಬರುತ್ತಾಳೆ.
ರಮೇಶ ಪ್ರಸಾದ್ ಕೂಡ ಲಾನ್ಗೆ ಬರ್ತಾರೆ. ಶಾರದಾ ನೀರಿನ ಪೈಪನ್ನು ಎತ್ತಿ ತನ್ನ ಇಬ್ಬರು ಸೊಸೆಯಂದಿರ ಮುಖಕ್ಕೆ ನೀರನ್ನು ಬಿಡುತ್ತಾಳೆ. ಅಷ್ಟೇ, ಇಬ್ಬರು ಸೊಸೆಯರು ಕಪ್ಪಾಗಿರ್ತಾರೆ. ಅದು ನೋಡಿ ಶಾರದಾ ತಲೆ ತಿರುಗಿ ಬಿದ್ದು ಹೋಗ್ತಾಳೆ. ಪ್ರಸಾದ್ ರಮೇಶ್ ಇಬ್ಬರು ನಗುತ್ತಾರೆ. ಅಮೃತ ನಾಚಿಕೆ ಪಡುತ್ತಾ ಅಲ್ಲಿಂದ ಓಡಿ ಹೋಗುತ್ತಾಳೆ. ರಮೇಶ, ಪ್ರಸಾದ್, ವಿನೋದ್ ಮೂವರು ಸೋಫಾದಲ್ಲಿ ಮಲಗಿಕೊಂಡ ಶಾರದಳನ್ನು ನೋಡ್ತಾ ಇರ್ತಾರೆ. ಶಾರದಾ ಸ್ವಲ್ಪ ಹೊತ್ತಿಗೆ ಕಣ್ತೆರೆದು ಎದ್ದು ಕೂತ್ಕೋತಾಳೆ. ಕಪ್ಪಾಗಿರುವ ಇಬ್ಬರು ಸೊಸೆಂದ್ರು ಅಲ್ಲಿಗೆ ಬರ್ತಾರೆ. ವಿನೋದ್, ಅಮೃತ ಇಬ್ಬರು ಶಾರದಳ ಕಾಲನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸಮ್ಮ, ಕಪ್ಪಾಗಿದ್ರೆ ನೀನು ಸೊಸೆಯಾಗಿ ಒಪ್ಕೊಳ್ಳಲ್ಲ ಅಂತ ಅತ್ತಿಗೆ ಅನಾಮಿಕಳನ್ನು ನೋಡಿದ ಮೇಲೆ ನಂಗೆ ಅರ್ಥವಾಯ್ತು. ಅದಕ್ಕೆ ಅಮೃತಂಗೆ ಇಷ್ಟೆಲ್ಲ ಮೇಕಪ್ ಹಾಕೊಳ್ತಾ ಇಷ್ಟು ಕಾಲ ಹೇಗೋ ಹಾಗೆ ಮ್ಯಾನೇಜ್ ಮಾಡಿದ್ವೆ ಅಮ್ಮ. ಈ ವಿಷಯ ತಿಳಿಯದೆ ನಾನು ಅನಾಮಿಕಳನ್ನು ಕಪ್ಪಾಗಿದ್ದೀ ಅಂತ ಎಷ್ಟು ಕಷ್ಟ ಕೊಟ್ಟೆ ಅಲ್ಲ ಎಂದು ಅನಾಮಿಕಳ ಕಡೆಗೆ ನೋಡುತ್ತಾ, ನನ್ನನ್ನು ಕ್ಷಮಿಸೇ ದೊಡ್ಡ ಸೊಸೆ ಎಂದು ಅನ್ನುತ್ತಾಳೆ. ಅಯ್ಯೋ ಅತ್ತೆ, ಅಷ್ಟೆಲ್ಲ ದೊಡ್ಡ ಮಾತೇಕೆ, ಬನ್ನಿ ಹೊರಗಡೆ ಸಾವಿತ್ರಿ ಚಿಕ್ಕತ್ತೆ ನಮಗಾಗಿ ಎದುರು ನೋಡ್ತಾ ಇರ್ತಾಳೆ ಎಂದು ಹೇಳುತ್ತಲೇ ಶಾರದ ಬೆಚ್ಚಿ ಬಿದ್ದು, ಅಮ್ಮೋ, ನನ್ನ ಇಬ್ಬರು ಸೊಸೆಯಂದ್ರು ಕಪ್ಪನೆ ಸೊಸೆಯಂದ್ರು ಅಂತ ತಿಳಿದ್ರೆ ಸಾವಿತ್ರಿ ನನ್ ಜೊತೆ ಆಡ್ಕೋತಾಳಮ್ಮ, ನಾನ್ ಬರಲ್ಲ ಎಂದು ಅಲ್ಲಿಂದ ಓಡಿ ತನ್ನ ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಅದು ನೋಡಿ ಎಲ್ಲರೂ ತಮಾಷೆಯಾಗಿ ನಗ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ, ಬಾಯ್. ಸಿಟಿ ಅತ್ತೆ ಶಾರದಾ ಮಾಡರ್ನ್ ಡ್ರೆಸ್ನಲ್ಲಿ ರೆಡಿಯಾಗಿ ಹಾಲ್ಗೆ ಬರುತ್ತಾಳೆ. ಅವಳ ಗಂಡ ಪ್ರಸಾದ್ ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾನೆ. ಏನು ಅಂದ್ರೆ ಇನ್ನು ವರ್ಕ್ ಮಾಡ್ಕೊಂತಾನೆ ಕೂತ್ಕೋತಾ ಇದ್ದೀರಾ, ಬನ್ನಿ. ಎಲ್ಲಿಗೆ ಶಾರದಾ? ಇದು ತುಂಬಾ ಚೆನ್ನಾಗಿದೆ. ಹಳ್ಳಿಯಿಂದ ಸೊಸೆ ಅನಾಮಿಕಳನ್ನು ಕರ್ಕೊಂಬರೋದಕ್ಕೆ ಹೋಗೋಣ ಅಂತ ಹೇಳಿದ್ವಲ್ಲ. ಹೌದಲ್ವಾ? ಸಾರಿ ಶಾರದಾ, ನಾನು ಆ ವಿಷಯ ಮರ್ತು ಹೋಗಿ ಆಫೀಸ್ ಮೀಟಿಂಗ್ ಒಂದು ಇಟ್ಕೊಂಡಿದ್ದೀನಿ. ನಮ್ಮ ರಾಮ್ನ ಕರ್ಕೊಂಡು ಹೋಗು. ನನಗ್ ಗೊತ್ತು, ಕೊನೆ ಕ್ಷಣದಲ್ಲೇ ಹ್ಯಾಂಡ್ ಕೊಡೋದು ಹೊಸದಲ್ವಲ್ಲ ತಮ್ಗೆ. ಇಷ್ಟಕ್ಕೂ ರಾಮ್ ಎಲ್ಲಿದ್ದಾನೆ? ಇದ್ರೆ ಮನೇಲಿರ್ತಾನೆ, ಇಲ್ಲ ಅಂದ್ರೆ ಆಫೀಸಲ್ಲಿರ್ತಾನೆ. ಮನೇಲಿ ಮಾತ್ರ ಇಲ್ಲ ಅಂದ್ರೆ ಆಫೀಸ್ ಮೇಲೆ ಇರ್ತಾನೆ. ಆಫೀಸಲ್ಲಿ ಯಾವ ಕೆಲ್ಸದಲ್ಲಿದ್ದಾನೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಗ ರಮೇಶ್ ಮಂದಾರಪಲ್ಲಿ ಅನ್ನುವ ಹಳ್ಳಿಯಲ್ಲಿ ಹಸಿರಿನ ಗದ್ದೆಯ ಮಧ್ಯೆ ಚಂದನದ ಗೊಂಬೆ ಹಾಗಿರುವ ಅನಾಮಿಕಳ ಪಕ್ಕದಲ್ಲಿ ಕೂತ್ಕೊಂಡು ಪ್ರೇಮದ ಮಾತನಾಡ್ತಾ ಇರ್ತಾನೆ. ಮದುವೆ ಆದ 3 ತಿಂಗಳಿಗೆ ನಮ್ಮಮ್ಮನ ನೋಡ್ಬೇಕು ಅಂತ ಬಂದು ಇಲ್ಲೇ ಇದ್ದೀಯಾ? ನಿನಗೆ ನಾನ್ ನಿಜವಾಗಿ ನೆನ್ಪಿಗೆ ಬರಲ್ವಾನು? ಯಾಕೆ ನೆನ್ಪಿಗೆ ಬರಲ್ಲ? ಬಹಳ ನೆನ್ಪಿಗೆ ಬರ್ತಾರೆ. ಅದಕ್ಕೆ ಅಲ್ವಾ ನಿಮ್ಮನ್ನ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದು. ಸರಿ ಆಗ್ಲಿ, ಇನ್ನು ಬಾ, ನಾವು ನಮ್ಮ ಮನೆಗೆ ಹೋಗೋಣ ಎಂದು ಹೇಳುತ್ತಾ ಇರುವಾಗಲೇ ಮನೆಯಲ್ಲಿರುವ ಶಾರದಾ ತನ್ನ ಸೆಲ್ ಫೋನ್ ತೆಗೆದುಕೊಂಡು ಮಗ ರಮೇಶ್ಗೆ ಫೋನ್ ಮಾಡ್ತಾಳೆ. ಮಮ್ಮಿ, ನಾನು ಆಫೀಸ್ ವರ್ಕಲ್ಲಿ ಬ್ಯುಸಿಯಾಗಿದ್ದೀನಿ, ಮತ್ತೆ ಮಾತಾಡ್ತೀನಿ. ಜಸ್ಟ್ 2 minutes Ram, ನಾನು ಹಳ್ಳಿ ಸೊಸೆನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ನೋ ಮಮ್ಮಿ, ನನಗೆ ಬಹಳ ಇಂಪಾರ್ಟೆಂಟ್ ವರ್ಕ್ ಇದೆ.
ಆದ್ರೂ ನೀನೇನಕ್ಕೆ ಹೋಗೋದು? ಫೋನ್ ಮಾಡಿ ಅನಾಮಿಕಳನ್ನೇ ಬಾ ಅಂತ ಹೇಳು, ಸರಿ ಹೋಗುತ್ತಲ್ಲ ಮಾಮ್. ಅದೇ ವಿಷಯ ಸೊಸೆಯವರ ತಾಯಿ ಜೊತೆ ಮಾತಾಡ್ದೆ ಕಣೋ, ಅದು ಪದ್ಧತಿ ಅಲ್ಲ ಅಂತ ಇದ್ದಾಳೆ, ನಾನೇ ಕರ್ಕೊಂಬರ್ಬೇಕಂತೆ, ಅದಕ್ಕೆ ನೀನ್ ನನ್ ಜೊತೆಗೆ ಬರ್ತೀಯಾ? ಇಷ್ಟು ಸಡನ್ ಆಗಿ ಹೇಳಿದ್ರೆ ಹೇಗೆ ಮಾಮ್? ಒಂದು ಕೆಲ್ಸ ಮಾಡಿ, ನೀವು ನಿಮ್ಮ ಕಾರಲ್ಲಿ ಹೊರಟೋಗಿ, ನಾನು ನನ್ನ ಕಾರಲ್ಲಿ ಬರ್ತೀನಿ. ಬೇಡ ಬಿಡು ರಾಮ್, ನಿನ್ನ ವರ್ಕ್ ಏನೋ ನೀನ್ ನೋಡ್ಕೋ, ನಾನು ಹೋಗಿ ಸೊಸೆನ್ ಕರ್ಕೊಂಬರ್ತೀನಿ. ಸರಿ ಮಮ್ಮಿ, ಜಾಗ್ರತೆ ಎಂದು ರಮೇಶ್ ಫೋನ್ ಇಟ್ಟು ಗಾಬರಿಯಾಗುತ್ತಾ, Anamika, ಮಮ್ಮಿ ಇಲ್ಲಿಗೆ ಬರ್ತಾ ಇದ್ದಾರೆ. ಬಂದ್ರೆ ಬರ್ಲಿ ಬಿಡಿ, ಬಂದ್ರೆ ನಮಗೇನಕ್ಕೆ ಭಯ? ನಾವು ಈಗ ಪ್ರೇಮಿಗಳಲ್ಲ, ಮದ್ವೆ ಮಾಡಿಕೊಂಡ ಗಂಡ ಹೆಂಡತಿಯರು. ನಿನ್ ಹೆಂಡತಿ ಹತ್ರ ನೀನ್ ಬಂದೆ, ಆದ್ರೆ ನಮ್ಮಮ್ಮಂಗ್ ಹೇಳಿ ಬಂದಿಲ್ವಲ್ಲ Anamika, ನಿನ್ನ ನೋಡ್ಬೇಕು ಅನ್ಸ್ತು ಬಂದೆ. ಆಫೀಸ್ ವರ್ಕ್ ಅಂತ ಹೇಳಿ 2 days ಹೊರಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಎಲ್ಲ ಝೀರೋ ಆಗೋಯ್ತು. ಈಗ ಮತ್ತೇನ್ ಮಾಡೋಣ? ಇಷ್ಟವಾಗಿ ಮಾತನಾಡಿಕೊಂಡು ಗಾಢವಾಗಿ ಮುದ್ದಿಸೋಣ. ನಿನ್ನನ್ನ ಮನೆ ಹತ್ರ ಬಿಟ್ಬಿಟ್ಟು ನಾನು ಸಿಟಿಗೆ ಹೊರಟೋಗ್ತೀನಿ ಎಂದು ಹೇಳುತ್ತಲೇ Anamika ನಾಚಿಕೆಯಿಂದ ಅಲ್ಲಿಂದ ಓಡುತ್ತಾ ಇರುತ್ತಾಳೆ. ಅವಳ ಹಿಂದೆ ರಮೇಶ್ ತುಂಟತನದಿಂದ ನಗುತ್ತಾ ಓಡ್ತಾ ಇರ್ತಾನೆ. ಏನು ಅಂದ್ರೆ ರಾಮ್ಗೆ ಕೂಡ ಆಫೀಸ್ ವರ್ಕ್ ಇದೆ ಅಂತೆ, ನಾನು ಹೋಗಿ ಹಳ್ಳಿ ಸೊಸೆನ ಕರ್ಕೊಂಬರ್ತೀನಿ. ಸರಿ ಶಾರದಾ, ಟೇಕ್ ಕೇರ್ ಎಂದು ಹೇಳುತ್ತಲೇ ಶಾರದಾ ಕಾರಿನಲ್ಲಿ ಸಿಟಿಯಿಂದ ಹಳ್ಳಿಗೆ ಹೋಗುತ್ತಾ ಇರ್ತಾಳೆ. ಅದೇ ಹಳ್ಳಿಯಿಂದ ರಮೇಶ್ ಸಿಟಿಗೆ ಹೊರಡುತ್ತಾನೆ. 2-3 ಗಂಟೆಯ ನಂತರ ಶಾರದಾ ಹಳ್ಳಿ ಸೊಸೆ ಅನಾಮಿಕಳ ಮನೆಗೆ ಸೇರಿಕೊಳ್ಳುತ್ತಾಳೆ. ಅನಾಮಿಕಳ ತಾಯಿ ಸುಜಾತ, ತಂದೆ ಮುಕುಂದ ಶಾರದಳನ್ನು ನೋಡಿ ನಮಸ್ಕರಿಸುತ್ತಾರೆ. ಅದು ನೋಡಿ ಶಾರದಾ, ಹಾಯ್ ಬ್ರೋ, ಹಲೋ ಅತ್ಗೆ, ಹೇಗಿದ್ದೀರಾ ಎಂದು ಅನ್ನುತ್ತಾ ಇರುವಾಗಲೇ Anamika ಒಂದು ಜಗ್ಗಿಂದ ನೀರ್ ತಗೊಂಡ್ ಬಂದು ಶಾರದಳಿಗೆ ಕೊಡುತ್ತಾಳೆ. ವಾಟ್ ಸೊಸೆ, ಇದರಿಂದ ಹೇಗೆ ವಾಟರ್ನ ಡ್ರಿಂಕ್ ಮಾಡ್ತೀರಾ? ಅತ್ತೆ, ಇದು ಕುಡಿಯೋ ನೀರಲ್ಲ, ಇದು ಕಾಲ್ ತೊಳ್ಕೊಳ್ಳೋದಕ್ಕೆ ಅಂತ ತಂದೆ ಎಂದು ಹೇಳುತ್ತಲೇ, ಇದೆಲ್ಲ ಸಿಲ್ಲಿ Anamika, ಬನ್ನಿ ಮನೆಯೊಳಗೆ ಹೋಗೋಣ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ ಶಾರದಾ. ತನ್ನಲ್ಲಿ ತಾನು ಸುಜಾತ ಹೀಗನ್ಕೋತಾಳೆ, ಇದೆಲ್ಲ ಸಿಲ್ಲಿ ಅಂತ ತೆಗೆದು ಬಿಸಾಕ್ತೀಯಾ ಅತ್ತಿಗೆ, ಇನ್ನು ನಿನ್ ಜೊತೆ ಆಡ್ಕೋತೀನಿ ನೋಡಿ ಎಂದು ಹೇಳಿ ಸುಜಾತ ಒಳಗಡೆಗೆ ಬರುತ್ತಾಳೆ. ಸಿಟಿ ಅತ್ತೆ ಶಾರದಾ ಕುರ್ಚಿಯಲ್ಲಿ ಕೂತ್ಕೊಂಡಿರ್ತಾಳೆ. ಅವಳ ಪಕ್ಕದಲ್ಲಿ Anamika ನಿಂತಿರ್ತಾಳೆ. ಹೊರಡು ಸೊಸೆ, ಹೋಗಿ ರೆಡಿಯಾಗು, ನಾವು ನಮ್ ಸಿಟಿಗೆ ಹೊರಟೋಗೋಣ. ಎಷ್ಟಕ್ಕೆ ಕೊಂಡ್ಕೊಂಡಿದ್ದೀರಾ ಅತ್ಗೆ ಸಿಟಿನ? What nonsense your talking ಅತ್ಗೆ, ಸಿಟಿನ ನಾನ್ ಕೊಂಡ್ಕೊಳ್ಳೋದೇನು? ನಮ್ ಸಿಟಿ ಅಂತ ಇದ್ದೀರಲ್ಲ ಅತ್ಗೆ, ಅದಕ್ಕೆ ಹಾಗೆ ಕೇಳ್ದೆ. Anamika, ನಿಮ್ಮಮ್ಮ ಹಾಗೆ ಮಾತಾಡ್ತಾರೆ ಹೊರತು ನೀನ್ ಹೋಗಿ ರೆಡಿಯಾಗು, ನಮ್ಮ ಕಾರಲ್ಲಿ ಹೊರಟೋಗೋಣ. ಎಲ್ಲಿಗೆ ಅತ್ಗೆ ಹೋಗೋದು? ಸಿಟಿ ಅತ್ತೆ ಹಳ್ಳಿ ಸೊಸೆನ ಕರ್ಕೊಂಡು ಹೋಗೋದು ಅಂದ್ರೆ ಮಾಮೂಲಿ ವಿಷಯ ಅಲ್ಲ, ಅದಕ್ಕೆ ಬಹಳ ದೊಡ್ಡ ಕತೆ ಇರುತ್ತೆ, ಅದಕ್ಕೆ ಮಾಡಬೇಕಾದ ಕೆಲಸ ಕೂಡ ತುಂಬಾ ಇರುತ್ತೆ.
ಅಂತಹ ಕೆಲಸ ಏನಾದ್ರೂ ಇದ್ರೆ ಅನಾಮಿಕಳ ಹತ್ತಿರ ಬೇಗನೆ ಮಾಡಿಸ್ಕೊಂಬಿಡಿ. Anamika ಮಾಡಲ್ಲ ಅತ್ಗೆ, ಅನಾಮಿಕಳ ಅತ್ತೆ ಅಂದ್ರೆ ನೀವೇ ಮಾಡ್ಬೇಕು. ನಾನ್ ಮಾಡ್ಬೇಕಾ? ನಾನೇನ್ ಮಾಡ್ಬೇಕು? ಒಂದ್ ಕೆಲ್ಸ ಅಲ್ಲ ಅತ್ಗೆ, ಬಹಳ ಕೆಲ್ಸ ಮಾಡ್ಬೇಕು. ಹಾಗೆ ಎಲ್ಲ ಕೆಲ್ಸ ಪೂರ್ತಿ ಮಾಡಿದ ಮೇಲೆ ಆಗ ಮುಖ ತೊಳೆದುಕೊಂಡು ಅತ್ತೆ ಸೊಸೆಯರು ಸೇರಿ ಹೊರಡ್ಬೇಕು. ಆ ಕೆಲ್ಸ ಏನೋ ಹೇಳೋತ್ಗೆ ಚಿಟಿಕಿಲಿ ಪೂರ್ತಿ ಮಾಡ್ತೀನಿ ಅಂದ್ರೆ ಕೇಳತ್ಗೆ. ಹಿತ್ತಿಲಿನಲ್ಲಿ ಸಗಣಿ ತಟ್ಟೆ ಇದೆ. ಆ ತಟ್ಟೆ ಹಿಡ್ಕೊಂಡು ಎಮ್ಮೆ ಹತ್ರ ಹೋಗಿ ಎಮ್ಮೆ ಸಗಣಿ ಹಾಕ್ತಾ ಇರ್ಬೇಕಾದ್ರೆ ಆ ಸಗಣಿ ಕೆಳಗೆ ಬೀಳದ ಹಾಗೆ ಹಾಗೆ ತಟ್ಟೆಯಲ್ಲಿ ಹಿಡ್ಕೋಬೇಕು. ಹಾಗೆ ಆ ಸಗಣಿ ತಗೊಂಡ್ ಬಂದು ಅಂಗಳ ತೊಳಿಬೇಕು, ರಂಗೋಲಿ ಕೂಡ ಹಾಕ್ಬೇಕು. ಇಂಥದ್ದು ಇದೆ ಅಂತ ನಾನೆಲ್ಲೂ ಕೇಳಿಲ್ವಲ್ಲ ಅತ್ಗೆ. ನನಗೆ ತಿಳಿದ ಹಾಗೆ ನೀ ಯಾವತ್ತಿಗೂ ಹಳ್ಳಿಗೆ ಬಂದ ಹಾಗಿಲ್ವಲ್ಲ ಅತ್ಗೆ. ಹೌದತ್ಗೆ, ನೀನ್ ಹೇಳಿದ ಕೆಲಸ ಮಾಡ್ತೀನಿ ಬಾ ಎಂದು ಹೇಳುತ್ತಲೇ ಸುಜಾತ ಶಾರದಳನ್ನು ಕರೆದುಕೊಂಡು ಹಿತ್ತಲಿಗೆ ಹೋಗುತ್ತಾಳೆ. ಅಲ್ಲಿರುವ ಸಗಣಿ ತಟ್ಟೆಯನ್ನು ಶಾರದಳ ನೆತ್ತಿ ಮೇಲೆ ಇಡ್ತಾಳೆ. ಮಾಡರ್ನ್ ಡ್ರೆಸ್ನಲ್ಲಿರುವ ಸಿಟಿ ಅತ್ತೆ ಶಾರದಾ ಸಗಣಿ ತಟ್ಟೆಯನ್ನು ನೆತ್ತಿ ಮೇಲೆ ಇಟ್ಕೊಂಡು ನಿಂತ್ಕೊಂಡಿರುವುದನ್ನು ನೋಡಿ Anamika ಸುಜಾತ ಇಬ್ಬರು ಮುಸಿ ಮುಸಿ ನಗುತ್ತಾರೆ. ನಕ್ಕಿದ್ದು ಸಾಕು, ಎಮ್ಮೆ ಹತ್ರ ಹೋಗೋಣ ಬನ್ನಿ. ಬೇಡ ಬಿಡಮ್ಮ, ಮತ್ತೆ ಅವರಿಗೆ ತಿಳಿದ್ರೆ ಏನಾದ್ರೂ ಗಲಾಟೆ ಆಗುತ್ತೆ. ಏನೂ ಆಗಲ್ಲ ತಾಯಿ, ಅಳಿಯಂಗಿ ಮಾತ್ರ ಏನ್ ಗೊತ್ತು ಇಂತಹ ಆಚಾರಗಳು ಇರುತ್ತೆ ಅಂತ ಹೇಳಿದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದ್ರೆ ಸಿಲ್ಲಿ ಅಂತಾಳ ಎಂದು ಸುಜಾತ ಶಾರದಾಳನ್ನು ಕರೆದುಕೊಂಡು ರೋಡ್ ಮೇಲೆ ಬರ್ತಾಳೆ. ಆಗಲೇ ಒಂದು ಎಮ್ಮೆ ರೋಡ್ ಮೇಲೆ ಹಾಗೆ ಹೋಗ್ತಾ ಇರುತ್ತೆ. ಶಾರದಾ ಅದನ್ನು ನೋಡುತ್ತಾಳೆ. ಎಮ್ಮೆ ಅಂದ್ರೆ ಅದೇ ಅಲ್ವಾ? ಹಾ ಹೌದು ಅತ್ತಿಗೆ, ಹೋಗಿ ಸಗಣಿ ಹಿಡ್ಕೊಂಬನ್ನಿ ಎಂದು ಹೇಳುತ್ತಲೇ ಶಾರದಾ ಆ ಎಮ್ಮೆ ಹತ್ತಿರಕ್ಕೆ ಹೋಗ್ತಾ ಇರ್ತಾಳೆ. ಎಮ್ಮೆ ಮಾಡರ್ನ್ ಡ್ರೆಸ್ನಲ್ಲಿರುವ ಶಾರದಳನ್ನು ನೋಡಿ ಅರಚುತ್ತಾ ಓಡಲಿಕ್ಕೆ ಶುರು ಮಾಡುತ್ತೆ. ಆ ಎಮ್ಮೆ ಹಿಂದೆನೆ ಶಾರದಾ ಕೂಡ ಸಗಣಿ ತಟ್ಟೆಯನ್ನು ತಲೆ ಮೇಲೆ ಇಟ್ಕೊಂಡು ಓಡ್ತಾ ಇರ್ತಾಳೆ. ಹಾಗೆ ಓಡಿ ಓಡಿ ಒಂದು ಕಲ್ಲು ತಗಲಿ ರೋಡ್ ಮೇಲೆ ಬೀಳ್ತಾಳೆ. ಶಾರದಾ ಎದ್ದು, ನೋಡೇ ನಿನಗ್ ಬೇಕು ಅಂದ್ರೆ ಗುಡ್ ಮಾರ್ನಿಂಗ್ ಹೇಳ್ತೀನಿ, ಗುಡ್ ನೈಟ್ ಕೂಡ ಹೇಳ್ತೀನಿ, ನೀನು ಬಿರಿಯಾನಿ ತಿಂತೀನಿ ಅಂದ್ರೆ ಬಿರಿಯಾನಿ ಕೂಡ ತರಿಸಿ ಕೊಡ್ತೀನಿ, ನನಗೆ ಸಗಣಿ ಕೊಡು, ಇಲ್ಲ ಅಂದ್ರೆ ನಾನು ಹಳ್ಳಿ ಸೊಸೆನ ಕರ್ಕೊಂಡು ಹೋಗಲಾರೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಪಾಪ ಆ ಎಮ್ಮೆಗೆ ಕರುಣೆ ಎನಿಸುತ್ತದೆ ಶಾರದಳನ್ನು ನೋಡಿ. ಎಮ್ಮೆನೆ ಶಾರದಳ ಹತ್ತಿರಕ್ಕೆ ಬರುತ್ತೆ. ಶಾರದಾ ತಟ್ಟೆ ಹಿಡ್ಕೊಂಡು ನಿಂತಿರ್ತಾಳೆ. ಎಮ್ಮೆ ಸಗಣಿ ಹಾಕುತ್ತೆ. ಶಾರದಾ ಆ ಸಗಣಿ ತಟ್ಟೆಯನ್ನು ತಲೆ ಮೇಲೆ ಇಟ್ಕೊಂಡು ಸುಜಾತಳ ಹತ್ತಿರ ಬರ್ತಾಳೆ. ಅತ್ಗೆ ಸಗಣಿ ತಗೊಂಬಂದೆ, ಇನ್ನೇನ್ ಮಾಡ್ಬೇಕು ಹೇಳಿ? ಏನು ಮಾಡ್ಬೇಡಿ ಅತ್ತೆ, ಇದುವರೆಗೂ ಮಾಡಿದ್ದು ಸಾಕು, ಬನ್ನಿ ಸ್ನಾನ ಮಾಡುವರಂತೆ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಹೋಗುತ್ತಾಳೆ Anamika. ಇನ್ನು ರಮೇಶ್ ಮತ್ತೊಂದು ಕಡೆ ಅವರ ಮನೆಗೆ ಹೋಗ್ತಾನೆ. ಪ್ರಸಾದ್ ವರ್ಕ್ ಮಾಡ್ಕೋತಾ ಇರ್ತಾನೆ. ರಮೇಶ್ ಏನು ತಿಳಿಯದ ಹಾಗೆ ತಂದೆ ಹತ್ರ ಹೋಗಿ, ಮಾಮ್, ತಲೆನೋವ್ತಾ ಇದೆ, ಒಂದು ಸ್ಟ್ರಾಂಗ್ ಟೀ ತಗೊಂಬಾ. ಮಗು ರಾಮ್, ಮಾಡಿದ ಆಕ್ಟಿಂಗು ಸಾಕು ಆಗ್ಲಿ. ನಿಮ್ ಸಿಟಿ ಮಮ್ಮಿ ತನ್ನ ಹಳ್ಳಿ ಸೊಸೆ ಅನಾಮಿಕಳನ್ನ ಕರ್ಕೊಂಬರಕ್ಕೆ ಹೋಗಿದ್ದಾಳೆ. ಆ ವಿಷಯ ನಿನ್ಗೆ ಫೋನ್ ಮಾಡಿ ಹೇಳಿದಾಳೆ ಅಂತ ನನಗೆ ಗೊತ್ತು ಬಿಡು. ಹೋ ಅಲ್ವಾ ಡ್ಯಾಡ್, ನಾನು ಮರ್ತು ಹೋದೆ. ಆ ಮಗು ರಾಮ್, ನಮ್ಮ ಹಳ್ಳಿಯ ಸೊಸೆ ಹೇಗಿದ್ದಾಳೆ? ಚೆನ್ನಾಗಿದ್ದಾಳೆ ಡ್ಯಾಡಿ. ಇದುವರೆಗೂ ನಾನು ಎಂದು ಹೇಳಿ ಏನೋ ನೆನಪಿಗೆ ಬಂದ ಹಾಗೆ ಮಾತನಾಡುವುದನ್ನು ನಿಲ್ಲಿಸಿ ಅಯೋಮಯದಿಂದ ಪ್ರಸಾದ್ನನ್ನು ನೋಡ್ತಾ ಇರ್ತಾನೆ. ಡ್ಯಾಡಿ, ಎಲ್ಲ ಚೆನ್ನಾಗೇ ಮ್ಯಾನೇಜ್ ಮಾಡಿದ್ದೀನಲ್ಲ, ನಾನು ನಿಮ್ಮ ಹಳ್ಳಿ ಸೊಸೆ ಹತ್ರ ಹೋಗಿದ್ದೀನಿ ಅಂತ ನೀವ್ ಹೇಗೆ ಕಂಡ್ಕೊಂಡ್ರಿ? ನಾನು ನಿನ್ನ ಡ್ಯಾಡಿ ಆಗಿದ್ರಿಂದ ಹೋಗು ಎಂದು ಹೇಳುತ್ತಲೇ ರಮೇಶ್ ಮುಸಿಮುಸಿ ನಗುತ್ತಾ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ಸುಜಾತ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಶಾರದಳ ಕೈಯನ್ನು ಹಿಡ್ಕೋತಾಳೆ. ಅತ್ತಿಗೆ, ಅನಾಮಿಕಳಿಗೆ ಏನೂ ಆಗಲ್ಲ, ನಾವೆಲ್ಲರೂ ಚೆನ್ನಾಗಿ ನೋಡ್ಕೋತೀವಲ್ಲ. ತಿಳಿದೋ ತಿಳಿಯದಲೋ ಏನಾದ್ರೂ ತಪ್ಪು ಮಾಡಿದ್ರೆ ದೊಡ್ಡ ಮನಸ್ಸು ಮಾಡ್ಕೊಂಡು ಕ್ಷಮಿಸಿ ಬಿಡಿ. ಇಂತಹ ಮಾತುಗಳು ನೀನು ಒಪ್ಪಿಸಿಕೊಡುವಾಗ್ಲೇ ಹೇಳಿದ್ಯಲ್ಲ, ಈಗ ಮತ್ತೆ ಹೇಳೋದೇನಕ್ಕೆ ಅತ್ತಿಗೆ? ತಾಯಿ ಮನಸ್ಸು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಇನ್ನು ನಾವು ಹೊರಡ್ತೀವಿ ಬಿಡಿ ಎಂದು ಹೇಳಿ ಶಾರದ ಬಂದು ಕಾರಲ್ಲಿ ಕೂತ್ಕೋತಾಳೆ. Anamika ತಾಯಿಗೆ ತಂದೆಗೆ ಬೀಳ್ಕೊಡುಗೆ ಹೇಳಿ ಕಾರಲ್ಲಿ ಬಂದು ಕೂತ್ಕೋತಾಳೆ. ಶಾರದಾ ತನ್ನ ಕಾರನ್ನು ಸಿಟಿ ಕಡೆಗೆ ಓಡಿಸ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಮನೆಗೆ ಸೇರ್ಕೋತಾರೆ. ಇನ್ನು ಹೊಸ ಸೊಸೆ ಮನೆಗೆ ಬಂದಿದ್ದರಿಂದ ಆ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದಿರ್ತಾರೆ. ಈ ರೀತಿಯಿಂದ ಹಳ್ಳಿ ಸೊಸೆಯಾದ Anamika ತನ್ನ ಸಿಟಿ ಅತ್ತೆಯಾದ ಶಾರದಾಳ ಕೈಯಿಂದ ಅತ್ತೆ ಮನೆಗೆ ಹೊರಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.